ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಮೆಗಾ ಕ್ಲೈಮ್ಯಾಕ್ಸ್, ಸಚಿವರಿಂದ ಮಹತ್ವದ ಘೋಷಣೆ. ಬುರುಡೆಯ ಸೀಕ್ರೆಟ್ ಕೂಡ ಅತಿ ದೊಡ್ಡ ತಿರುವನ್ನ ಪಡೆದುಕೊಂಡಿದೆ. ಈಗ ಡಿಜಿಐಜಿ ಸಲೀಂ ಅವರು ಕೊನೆಯ ಹಂತದ ಮಾತುಕತೆಯನ್ನು ನಡೆಸ್ತಿದ್ದಾರೆ ಗೃಹ ಸಚಿವರ ಜೊತೆಗೆ. ಹಾಗಾದ್ರೆ ಏನಾಗ್ತಿದೆ ಇನ್ವೆಸ್ಟಿಗೇಷನ್ ಅಲ್ಲಿ ಅತ್ಯಂತ ಮಹತ್ವದ ಡೆವಲಪ್ಮೆಂಟ್, ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಕೇಸ್ನಲ್ಲಿ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಎಸ್ I T ಅವರು ಹುಡುಕ್ತಾ ಇದ್ದಿದ್ದು ಮೊಬೈಲ್ ಅನ್ನ. ಚಿನ್ನಯ್ಯನ ಮೊಬೈಲ್ ಸಿಕ್ಕಿರ್ಲಿಲ್ಲ. ಆತ ತನಗೆ ಬುರುಡೆ ಕೊಟ್ಟವರೇ ಅದನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ದ. ಈಗ ಕೊನೆಗೂ ಆ ಮೊಬೈಲ್ ಪತ್ತೆಯಾಗಿದೆ. ಹಾಗಾದ್ರೆ ಯಾರ ಹತ್ರ ಇತ್ತು ಆ ಮೊಬೈಲ್? ಮತ್ತು ಈಗ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟವರ ಮನೆ ಮೊಹಜರು ಮಾಡ್ತಾ ಇದ್ದಾರೆ. ಆ ಆಶ್ರಯ ಕೊಟ್ಟವರನ್ನ ಬಂಧಿಸುವ ಸಾಧ್ಯತೆ ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಬುರುಡೆ ತಂದಿದ್ದು ಎಲ್ಲಿಂದ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈಗ ಹೊರಗಿಡಲಾಗಿದೆ. ಖರೀದಿ ಮಾಡಿ ತಂದಿದ್ರು ಹೆಣ್ಣು ಬುರುಡೆ ಅಂತ ಹೇಳಿ ಎಲ್ಲಿಂದ ತಂದಿದ್ರಲ್ಲ ಇವರು, ಅವರು ಕೂಡ ಇವ್ರಿಗೆ ಹೆಣ್ಣು ಬುರುಡೆ ಅಂತ ಯಾಮಾರ್ಸ ಗಂಡು ಬುರುಡೆ ಕೊಟ್ಟು ಕಳಿಸಿದ್ರು, ಪರ್ಚೇಸ್ ಮಾಡಿ ತಂದಿದ್ರು ಅನ್ನೋದೆಲ್ಲ ಗೊತ್ತಾಗಿತ್ತು. ಈಗ ಎಲ್ಲಿಂದ ಬಂದಿತ್ತು ಅನ್ನೋದಕ್ಕೂ ಕೂಡ ಎಸ್ I T ಮೂಲಕ ಉತ್ತರ ಸಿಗ್ತಾ ಇದೆ. ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ನೈಂಟಿ ಪರ್ಸೆಂಟ್ ತನಿಖೆ ಮುಕ್ತಾಯವಾಗಿ ಈಗ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ಇನ್ನೇನು ಟೆನ್ ಪರ್ಸೆಂಟ್ ಎಲ್ಲ ಮುಗಿಸೋದಷ್ಟೇ ಬಾಕಿ ಅಂತ ಗೃಹ ಸಚಿವರೇ ಘೋಷಿಸಿದ್ದಾರೆ. ಇದನ್ನ ಎನ್ ಐ ಎ ಕೊಡೋ ಅವಶ್ಯಕತೆನೂ ಇಲ್ಲ, ಸಿ ಬಿ ಐ ಕೊಡೋ ಅವಶ್ಯಕತೆನೂ ಇಲ್ಲ, ಯಾಕಂದ್ರೆ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಗೃಹ ಸಚಿವರು ಹೇಳ್ತಿರೋದು ಎಲ್ಲ ತನಿಖೆ ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿದೆ. ರಾಮಲಿಂಗಾರೆಡ್ಡಿ ಅವರು, ಬೇರೆ ಬೇರೆ ಮಿನಿಸ್ಟರ್ಸ್ ಎಲ್ಲ ಹೇಳ್ತಿರೋದೇನಪ್ಪಾ ಅಂತ ಕೇಳಿದ್ರೆ, ಗೃಹ ಸಚಿವರು ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಕ್ಲಾರಿಟಿ ಕೊಡಬೇಕು ಅನ್ನೋ ತೀರ್ಮಾನ ತಗೊಂಡಿದ್ರಿಂದಾಗಿ ಈ ಹಂತಕ್ಕೆ ಬಂತಿದ್ದು, ಇಲ್ಲ ಅಂದ್ರೆ ದಶಕಗಳಿಂದ ಇದ್ದ ಗೊಂದಲ ಮುಂದುವರಿತಾ ಹೋಗ್ತಿತ್ತು ಅನ್ನೋ ರೀತಿಯಲ್ಲಿ ರಾಮಲಿಂಗಾರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈಗ BJP ಮತ್ತು ಜೆ ಡಿ ಎಸ್ ಕೂಡ ದೊಡ್ಡ ಮಟ್ಟದಲ್ಲಿ ರ್ಯಾಲಿ, ಹೋರಾಟ ಎಲ್ಲ ಕೈಗೆತ್ಕೊಂಡಿರೋ ಹೊತ್ತಲ್ಲಿ ಕಾಂಗ್ರೆಸ್ ಸೆಡ್ಡು ಹೊಡೆದಿದೆ BJP ಗೆ. ಸರಿ, ನೀವು ಎಸ್ I T ಮಾಡಿದ್ದಕ್ಕೆ ಇನ್ವೆಸ್ಟಿಗೇಷನ್ ಹೇಳ್ತಿದ್ದೀರಲ್ಲ, ಏನೂ ಮಾಡದೇ ಇದ್ದಿದ್ರೆ ಕಳಂಕ ತೊಳಿತಿತ್ತ? ಸೊ Siddaramaiah ನವರು ಗೃಹ ಸಚಿವರು ಈಗ Dharmasthala ಕ್ಕೆ ಅಂಟಿದ್ದ ಕಳಂಕವನ್ನ ತೊಳೆಯುವ ಕೆಲಸ ಮಾಡಿದ್ದಾರೆ. ಆ ಕೆಲಸ ನಿಮ್ಮಿಂದ ಮಾಡೋಕಾಯ್ತಾ? ಸರಿ, ಈಗ Dharmasthala ಕ್ಕೆ ಕ್ಲೀನ್ ಚಿಟ್ ಸಿಕ್ತಿರೋದು ಹೆಂಗೆ, ಮತ್ತಷ್ಟು ಜನಕ್ಕೆ ವಿಶ್ವಾಸ ಮೂಡ್ತಿರೋದು ಹೆಂಗೆ, ಆ ಕೆಲಸ ಮಾಡಿದ್ ನಾವೇ ಅಲ್ವಾ ಅಂತ ಕಾಂಗ್ರೆಸ್ನವರು ಸೆಡ್ಡು ಹೊಡೆದಿದ್ದಾರೆ. ಎಷ್ಟು ರಾಜಕೀಯ ಜಟಾಪಟಿ ನಡೀತಿದೆಯಲ್ವಾ? ಗೃಹ ಸಚಿವರು ಹೇಳ್ತಿರೋದಿಷ್ಟೇ, ಟೆನ್ ಪರ್ಸೆಂಟ್ ಅಷ್ಟೇ ಬಾಕಿ ಉಳ್ಕೊಂಡಿರೋದು, ಎಲ್ಲದಕ್ಕೂ ಉತ್ತರ ಸಿಕ್ಕಾಗಿದೆ, ಇನ್ವೆಸ್ಟಿಗೇಷನ್ ನೈಂಟಿ ಪರ್ಸೆಂಟ್ ಮುಗ್ದಿದೆ ಅಂತ D G I G Salim ಅವರು ಗೃಹ ಸಚಿವರ ಜೊತೆಗೆ ಮಾತುಕತೆಯನ್ನು ನಡೆಸ್ತಿದ್ದಾರೆ. ಇವತ್ತು ಎಲ್ಲ ಡೀಟೇಲ್ಸ್ ನ ಕೊಡ್ತಾ ಇದ್ದಾರೆ. ಇನ್ನು ಬುರುಡೆ ತಂದಿದ್ದು ಎಲ್ಲಿಗೆ ಅನ್ನೋದಕ್ಕೂ ಕೂಡ ಎಸ್ I T ಉತ್ತರವನ್ನು ಕೊಟ್ಟಿದೆ. ಈಗ ಎಸ್ I T ಹೇಳ್ತಿರೋ ಪ್ರಕಾರ ಈ ಬುರುಡೆ ಮೊದಲೇ ಗೊತ್ತಾಗಿತ್ತಲ್ವಾ, ಪರ್ಚೇಸ್ ಮಾಡಿ ತಂದಿದ್ದಾರೆ ಅಂದ್ರೆ ಎಲ್ಲಿಂದನೋ ಇವರು ತಗೊಂಡಿದ್ದಾರೆ ಅಂತ. ಆದ್ರೆ ಆ ಬುರುಡೆ ಹೊರಗಡೆ ಎಲ್ಲೋ ತಗೊಂಡಿದ್ದು ಅಲ್ಲ, ಬದಲಾಗಿ ಮೆಡಿಕಲ್ ಕಾಲೇಜು ರಿಸರ್ಚ್ ಸೆಂಟರ್ ಇಂದ ಬುರುಡೆಯನ್ನ ತಂದಿದ್ದಾರೆ ಅನ್ನೋದು ದೃಢವಾಗಿದೆ. ದೃಢವಾದ ಮಾಹಿತಿ S I T F S L ಕಡೆಯಿಂದ ಬರ್ತಾ ಇರೋದು. ಭೂಮಿ ಎಲ್ಲಿ ಹೂತಿದ್ವಿ ಅಂತ ವಿಡಿಯೋ ಮಾಡಿ ಅಲ್ಲಿಂದ ತಕ್ಕೊಂಡು ಬಂದಿದ್ದು. ಆಮೇಲೆ ಅದರಲ್ಲಿರುವಂಥ ಸಣ್ಣ ಮಣ್ಣಿನ ಕಣಗಳನ್ನು ಪರೀಕ್ಷಿಸಿದಾಗ ಇದು ಈ ಮಣ್ಣಿಗೂ ಅಲ್ಲಿಗೂ ತಾಳೆ ಆಗ್ತಿಲ್ಲ ಅಂತ ಹೇಳಲಾಯ್ತು. ಈಗ ಮೆಡಿಕಲ್ ಕಾಲೇಜಿನ ರಿಸರ್ಚ್ ಸೆಂಟರ್ ಇಂದ ತರಲಾಗಿತ್ತು ಅನ್ನೋದನ್ನ ದೃಢಪಡಿಸಲಾಗಿದೆ. ಇದೆಲ್ಲ ಖಚಿತ ಮಾಹಿತಿ. ಬಹಳಷ್ಟು ಜನಕ್ಕೆ ಪ್ರಶ್ನೆಗಳು ಎಲ್ಲ ಅಪ್ಡೇಟ್ಸ್ ಅನ್ನು ನೋಡಿದಾಗ ಎಸ್ I T ಅವರು ಎಲ್ಲೂ ಪ್ರೆಸ್ ಮೀಟ್ ಮಾಡಿ ಹೇಳ್ತಿಲ್ವಲ್ಲ ಅಂತ. ಆದ್ರೆ ಎಲ್ಲ ಅಂಶಗಳು ಎಲ್ಲ ಮಾಧ್ಯಮಗಳಲ್ಲೂ ರಿಪೋರ್ಟ್ ಆಗ್ತಿವೆ. ಅಂದ್ರೆ ಎಸ್ I T ಮಾಧ್ಯಮಗಳಿಗೆ ಆಯ್ದ ವಿಷಯ ಹೇಳ್ತಿದೆ ಅಂತ. ಈಗಂತೂ ಎಲ್ಲ ಗೃಹ ಸಚಿವರ ತನಕನೂ ಹೋಗಿದೆ ಇದು. ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮುಕ್ತಾಯ ಆಗೋದಿಕ್ಕೆ ಸ್ವಲ್ಪೇ ಸ್ವಲ್ಪ ದೂರ ಉಳ್ಕೊಂಡಿರೋದು. ಈಗ ಎಲ್ಲಕ್ಕಿಂತ ಮಹತ್ವವಾದ್ದು ಮೊಬೈಲ್. ಚಿನ್ನಯ್ಯನ ಮೊಬೈಲ್ ಯಾಕೆ ಬೇಕಿತ್ತು ಅಂತ ಕೇಳಿದ್ರೆ, ಯಾರು ಆತನ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ರು, ಮೆಸೇಜ್ ಇರಬಹುದು, ಕಾಲ್ ಇರಬಹುದು, ಆತ ಈ ಒಂದೂವರೆ ವರ್ಷಗಳಿಂದ ಇಲ್ಲಿ ಈ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡೋ ಟೀಮ್ ಜೊತೆ ಸೇರ್ಕೊಂಡಿದ್ದ ಅನ್ನೋದು ಗೊತ್ತಾಗ್ತಿದೆಯಲ್ವಾ. ಹಾಗಾದ್ರೆ ಒಂದೂವರೆ ವರ್ಷಗಳಿಂದ ಏನೇನಾಗಿದೆ ಕಮ್ಯುನಿಕೇಶನ್ ಅನ್ನೋದಕ್ಕೆಲ್ಲ ಆಧಾರ ಮೊಬೈಲ್. ಯಾಕಂದ್ರೆ ಯಾರದ್ದೋ ಹೆಸರು ಹೇಳಿ ಹೇಳ್ಬಿಡ್ಬೋದು ಆತ, ಇವ್ರು ಮಾಡಿಸಿದ್ರು, ಅವ್ರು ಕೊಟ್ರು ನನಗೆ ಬುರುಡೆನ, ಇನ್ನೊಂದು ಮಾಡಿದ್ರು ಅಂತ. ಅದಕ್ಕೆ ಸಾಕ್ಷಿ ಬೇಕಲ್ಲ, ಆ ಸಾಕ್ಷಿ ಮೊಬೈಲ್ ರಿಟ್ರೀವ್ ಮಾಡಿದ್ರೆ ಎಲ್ಲ ಸಿಗತ್ತೆ ಅನ್ನೋದು ಎಸ್ I ಟಿಯ ಹುಡುಕಾಟ ಆಗಿತ್ತು. ಸಿಗ್ತಾ ಇರ್ಲಿಲ್ಲ, ನನ್ನ ಬಳಿ ಇಲ್ಲ, ಬುರುಡೆ ಕೊಟ್ಟವರೇ ಕಿತ್ತುಕೊಂಡ್ರು ಅಂತ ಹೇಳಿದ್ದ. ಈಗ ತಿಮರೋಡಿ ಅವರ ಮನೆ ಸರ್ಚಿಂಗಲ್ಲೇ ಮೊಬೈಲ್ ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಅದರ ಬಗ್ಗೆ ಇನ್ನಷ್ಟೇ ಖಚಿತ ಮಾಹಿತಿ ಸಿಗಬೇಕು. MaheshShettyTimarodi ಮತ್ತು ಅವರ ಪಕ್ಕದ ಮನೆ ಹತ್ರನೇ, ಅಂದ್ರೆ ಅಲ್ಲಿ ಪಕ್ಕದಲ್ಲಿ ಇದ್ದಿದ್ದು ಅವರ ಸಹೋದರನ ಮನೆ, ಎರಡೂ ಮನೆ ಸ್ಥಳ ಮಹಜರು ಮಾಡಿದ್ದಾರೆ. ಯಾಕಂದ್ರೆ ಒಂದು ಕೋಣೆಯನ್ನ ಚಿನ್ನಯ್ಯನಿಗಾಗಿ ಸಪರೇಟ್ ಆಗಿ ಮಾಡಿಕೊಟ್ಟಿದ್ರು, ಅವ್ರ ಮನೇಲಿ ವಾಸ ಮಾಡ್ತಾ ಇದ್ದಿದ್ದು ಗೊತ್ತಾಗಿದೆ ಅಲ್ವಾ. ಹಾಗಾಗಿ ಈಗ ಆತ chinnayya ಹೇಳಿದ ಎಲ್ಲ ಮಾಹಿತಿ, ಆತನ ಬಟ್ಟೆ ಬರೆ ವಸ್ತುಗಳು, ಮೊಬೈಲ್ ಅನ್ನು ಕೂಡ ವಶಪಡಿಸ್ಕೊಂಡಿದೆ S I T. So ಬುರುಡೆಗೆ climax, mobile phone ಬೇಕಿತ್ತು, ಅದು ಸಿಕ್ಕಾಗಿದೆ. Mahesh timarodi ಮತ್ತು ಮಟ್ಟಣ್ಣನವರ್ ಬಂಧನ ಆಗತ್ತಾ ಅನ್ನೋದನ್ನು ನೋಡಬೇಕು. ಯಾಕಂದ್ರೆ ಈ ವ್ಯಕ್ತಿ chinnayya ಏನೇನು ಆರೋಪ ಮಾಡಿದ್ದಾನೆ, ಇದು ಗಂಭೀರ ಸ್ವರೂಪದ್ದಾಗತ್ತಲ್ವಾ. ಈಗ ಅವ್ರು ಹೇಳಿದಂತೆ ಏನಾದರೂ ಸಿಕ್ಕಿದ್ರೆ ಅದು ಬೇರೆ ಇತ್ತು, ಸಿಗಲೂ ಇಲ್ಲ. ಕಡೆ ಸಂಚು ಅನ್ನೋ ರೀತಿಯಲ್ಲಿ chinnayya ಮಾಹಿತಿ ಕೊಟ್ಟಿದ್ದಾನೆ. ಸಂಚು ಮಾಡಿದ್ದು ಈ ಇಬ್ಬರು ಅಥವಾ ಅವ್ರ ಹಿಂದೆ ಇನ್ಯಾರಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯನ್ನ ಈಗ ಎಸ್ I T match ಮಾಡ್ತಾ ಇದೆ. ಮೊಬೈಲು ಬೇರೆ ಬೇರೆ ಮೂಲಗಳ ಮೂಲಕ, Sameer ವಿಡಿಯೋ, ಎ I, laptop ಮತ್ತೊಂದು ಎಲ್ಲ ಜಾಲಾಡಿದ್ದಾರೆ. ಹಾಗಾಗಿ ಈಗ ಎಲ್ಲೆಲ್ಲಿಂದ ಮಾಹಿತಿ ಬೇಕಿತ್ತೋ ಈ ಸಂಚು ಅಂತ ಸಾಬೀತು ಮಾಡೋದಿಕ್ಕೆ, ಅಂದ್ರೆ ಸಂಚು ಅಂತ ಮೇಲ್ನೋಟಕ್ಕೂ ಗೊತ್ತಾಯ್ತು, ಚಿನ್ನಯ್ಯನ ವಿಚಾರಣೆ ಮಾಡಿದಾಗ ಹೆಸರುಗಳನ್ನು ಹೇಳ್ದ, ಅದಕ್ಕೆ ಸಾಕ್ಷಿ ಎಸ್ಟಾಬ್ಲಿಷ್ ಮಾಡ್ಬೇಕಲ್ವಾ. ಆ ಕೆಲಸವನ್ನ ಎಸ್ I T ಈಗ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಮಾಡ್ತಾ ಇದೆ. ಇಷ್ಟೆಲ್ಲ ಆಗಿದೆಯಲ್ವಾ ಇನ್ವೆಸ್ಟಿಗೇಷನ್ ನಲ್ಲಿ, ಕ್ಲೈಮ್ಯಾಕ್ಸ್ ಅಲ್ಲೊಂದು ಮೆಗಾ ಟ್ವಿಸ್ಟ್ ನೋಡಿ. ಇದು ಯಾರ್ಯಾರೋ ಹೇಳ್ತಿರೋದಲ್ಲ, ಮಿನಿಸ್ಟರೇ ಹೇಳಿರುವಂಥ ಒಂದು ಸ್ಫೋಟಕ ಮಾಹಿತಿ. BJP ಮುಗಿಬಿದ್ದಿರೋ ಹೊತ್ತಲ್ಲಿ ಇನ್ವೆಸ್ಟಿಗೇಷನ್ ಕೊನೆಯಲ್ಲಿ ಮಿನಿಸ್ಟರೇ ಹೇಳ್ತಿದ್ದಾರೆ ಅಂದ್ರೆ ಇನ್ವೆಸ್ಟಿಗೇಷನ್ ನಲ್ಲೂ ಇದರ ಸುಳಿವು ಸಿಕ್ಕಿರಬಹುದು.
ಈಗ ಮಹೇಶ್ ತಿಮರೋಡಿ ಮತ್ತು ಮಟ್ಟಣ್ಣವರ ವಿರುದ್ಧ ಆರೋಪ, ಸಾಕ್ಷಿಗಳ ಸುತ್ತ S I T investigate ಮಾಡ್ತಿದೆ. ಬಟ್ ಅವರಿಬ್ರೇನಾ, ಅವ್ರ ಹಿಂದೆ ಯಾರಿದ್ದಾರೆ, ಅಸಲಿ ಮೂಲ ಏನು, ಈ ಸಂಚಿನ ಮೂಲ ಹುಟ್ಟುಕೊಂಡಿದ್ದೆಲ್ಲಿ ಅನ್ನೋದು ಬೇಕಲ್ಲ. ಅದನ್ನ ಹುಡುಕ್ತಾ ಹೋದಾಗ ಏನಾದ್ರೂ ಸಿಕ್ಕಿದೆಯಾ? ಇದ್ರ ತನಕ ತನಿಖೆ ಹೋಗುತ್ತಾ ಅಥವಾ ಇಲ್ಲಿಗೆ ಸ್ಟಾಪ್ ಆಗುತ್ತಾ ಅನ್ನೋದೊಂದು ಕುತೂಹಲ ಇದೆ ನೋಡಿ. ಇದನ್ನ ಮಿನಿಸ್ಟರ್ ಹೇಳಿರೋದು, ಸರ್ಕಾರದ ಭಾಗವಾಗಿರುವಂತಹ ಮಿನಿಸ್ಟರ್ ಭಯಂಕರವಾದ ಬಾಂಬ್ ಸಿಡಿಸಿದ್ದಾರೆ. BJP ಯಲ್ಲಿ ಎರಡು ಟೀಮ್ ಇದೆ. ಸತೀಶ್ ಜಾರಕಿಹೊಳಿ ಅವರು ಹೇಳಿರೋದು ಇವತ್ತು ಅಥಣಿಯಲ್ಲಿ. ಅದ್ರಲ್ಲಿ ಒಂದು ಟೀಮು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿದೆ, ಇದರಿಂದ BJP ಯವರು ರಾಜಕೀಯ ಲಾಭ ಪಡೀತಿದ್ದಾರೆ. ಅಥಣಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಒಂದು ಇನ್ಸೈಡ್ ಸೀಕ್ರೆಟ್ ಅನ್ನ ಸಿಡಿಸಿದ್ದಾರೆ. ಧರ್ಮಸ್ಥಳದ ಪರ ವಿರೋಧ ಇರುವಂತಹ ಎರಡು ಗುಂಪುಗಳು BJP ಯಲ್ಲಿವೆ, ಅಪಪ್ರಚಾರ ಆಗ್ತಾ ಇದೆ. ಇದರಿಂದಾಗಿ ಈ ಒಂದು ಗುಂಪಿದೆಯಲ್ಲ BJP ಯಲ್ಲಿ, ಹರಿಪ್ರಸಾದ್ ಅವರು ಇಬ್ಬರು RSS ಮುಖಂಡರ ಬಗ್ಗೆ ಸ್ಫೋಟಕ ವಿಷಯ ಹೇಳಿದ್ರು. ಅವ್ರಿಗೂ ಮತ್ತು ಧರ್ಮಸ್ಥಳಕ್ಕೂ ಒಂದು ದೊಡ್ಡ ವೈಷಮ್ಯನೋ ಏನೋ, ಅದೇನೋ ಒಂದು ಕಾರಣದಿಂದಾಗಿ ಇದೆಲ್ಲ ಬೇರೆ ಬೇರೆ ಆಯಾಮ ಪಡ್ಕೊಳ್ತಾ ಬಂತು. ಅಂದ್ರೆ ಅವರಿಬ್ಬರ ಮೂಲಕ ಮಹೇಶ್ ಶೆಟ್ಟಿ ಇನ್ನೊಬ್ರು ಮತ್ತೊಬ್ರು ಕೆಲಸ ಮಾಡ್ತಿದ್ದಾರಾ, ಅದೆಲ್ಲ ಅದಕ್ಕೂ ಗೊತ್ತಾಗಬೇಕು ಇನ್ವೆಸ್ಟಿಗೇಷನ್ ಅಲ್ಲಿ. ಈಗ ಸತೀಶ್ ಜಾರಕಿಹೊಳಿ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬೇರೆ ಬೇರೆ ವಿಚಾರ ಹೇಳಿದ್ದಾರೆ ನೋಡಿ. Dharmasthala ಅಪಪ್ರಚಾರ ಆಗ್ತಿರೋದಕ್ಕೆ ಕಾರಣವೇ ಮೂಲ ಇಲ್ಲಿ ಅಂತ ಹೇಳ್ತಿದ್ದಾರೆ ಅವರು.
ಅದರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. BJPಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಸರ್, ಈಗ ಅಥಣಿ ಪೊಲೀಸ್ ಸ್ಟೇಷನ್ ಒಳಗೆ.
ಮಟ್ಟದ ಮೇಲಿರೋರು ಇಬ್ಬರು ಪ್ರಬಲ ನಾಯಕರು RSS ಅಲ್ಲಿ. ಅವರ ಸಂಘರ್ಷ ಇದನ್ನ ಈ ಧರ್ಮಸ್ಥಳವನ್ನ ಹರಾಜಾಗ್ತಾ ಇದೆ. ನಾಯಕರ ಈ ಒಳಜಗಳದಲ್ಲಿ ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ.
ಯಾರು ಸರ್?
ಅದು ಎಲ್ರಿಗೂ ಗೊತ್ತಿದೆ, ನಾನು ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀನಿ.
ಸೊ ಕಾಂಗ್ರೆಸ್ನವರು ಏನ್ ಮಾಡೋಕ್ ಹೊರಟಿದ್ದಾರೆ? ನೀವು ಕಾಂಗ್ರೆಸ್ನಿಂದ ಅಪಪ್ರಚಾರ ಅಂತಿದ್ರಲ್ಲ, ಈ ಅಪಪ್ರಚಾರ ಫುಲ್ ಸ್ಟಾಪ್ ಬಿದ್ದಿದ್ದು, ಪರ ವಿರೋಧ ರಿಪೋರ್ಟ್ಸು, ಜಟಾಪಟಿಗಳು, ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಕೊಡ್ತಾ ಇರೋದು S I T. ಹಾಗಾಗಿ ನಾವು ನ್ಯಾಯ ಕೊಟ್ಟಿದ್ದೀವಿ, ಕಳಂಕ ತೊಳೆದಿದ್ದೀವಿ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಈಗ ತನಿಖೆ ಮುಕ್ತಾಯ ಆಗ್ತಾ ಇದ್ದ ಹಾಗೆ ನೈಂಟಿ ಪರ್ಸೆಂಟ್ ಅಂತ ಘೋಷಣೆ ಆಗಿದೆಯಲ್ವಾ, ಮುಕ್ತಾಯ ಆಗ್ತಿದ್ದ ಹಾಗೆ Dharmasthala ಚಲೋ ಹಮ್ಮಿಕೊಂಡಿದ್ದಾರೆ. BJP J D S ಅವ್ರು ಏನ್ ಮಾಡೋದು, ನಾವು ಮಾಡ್ತೀವಿ ಅಂತ ಕಾಂಗ್ರೆಸ್ನವರು ವರಸೆ. ಇದರ ನಡುವೆ ಕೊಟ್ಟಿರೋ ಟ್ವಿಸ್ಟು ಕ್ಲೈಮ್ಯಾಕ್ಸ್ ಅಲ್ಲಿ ಮಿನಿಸ್ಟರ್ಗಳೇ, ಸೀನಿಯರ್ ಲೀಡರ್ಸೇ ಹೇಳ್ತಿರೋದು, ಇಬ್ರು RSS ನಾಯಕರು, BJP ಯ ಒಂದು ಗುಂಪು, ಅವರ ವೈಷಮ್ಯ, ಆ ಜಟಾಪಟಿಯ ಮುಂದುವರಿದ ಭಾಗವಾಗಿ ಇಷ್ಟು ದೊಡ್ಡ ಸಂಚನ್ನ ಹೆಣೆಯಲಾಗಿದೆ ಇಲ್ಲಿ, ಬೇರೆ ಯಾರು ಅಲ್ಲ, ಅಸಲಿಗೆ ಇವರೇ ಈ ಎಲ್ಲದಕ್ಕೆ ಕಾರಣ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ನವರು ಮೆಗಾ ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಒಂದನ್ನ ಕೊಟ್ಟಿದ್ದಾರೆ. ಕಾದ್ ನೋಡೋಣ, ಎಸ್ I ಟಿಯಲ್ಲಿ ಈ ಹಂತದ ತನಕ BJP ಯ ಒಂದು ಗುಂಪೇ ಅಪಪ್ರಚಾರಕ್ಕೆ ಕಾರಣ ಅಂತ ಓಪನ್ ಆಗಿ ಮಿನಿಸ್ಟರ್ ಹೇಳ್ತಿದ್ದಾರೆ ಅಂದ್ರೆ ಅಲ್ಲಿ ತನಕನೂ ಇನ್ವೆಸ್ಟಿಗೇಷನ್ ಹೋಗುತ್ತಾ, ಅಥವಾ ಆ ಇಬ್ಬರು ದೊಡ್ಡವರ ಸೂತ್ರಧಾರಿಗಳಾಗಿ ಎಲ್ಲ ಪ್ಲಾನಿಂಗ್ ಮಾಡಿದವರ ತನಕ ಅಷ್ಟೇ ಹೋಗಿ ನಿಲ್ಲತ್ತಾ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.